ಈ ವರ್ಷದ ಕಾರ್ಣಿಕ ಏನಾಗಿತ್ತು ಕಾರ್ಣಿಕ ಇವತ್ತು ಕಾಡು ಮೋಡ ಕವಿದಿತ್ತಲ್ಲ ಹ ಕಾಡು ಮೋಡ ಕವಿತಂದ್ರೆ ಒಂದು ಸ್ವಲ್ಪ ಮೋಡ ಜಾಸ್ತಿ ಆಗುತ್ತೆ ಮಳೆನೂ ಬರುತ್ತೆ ಅಂತ ಹೇಳ್ಬಿಟ್ಟು ಮುತ್ತಿನ ಹಾನಿಗಳು ಉದ್ರಾವಂತಂದ್ರೇನು ಮಳೆ ಮತ್ತು ಈ ಕಂದ ಅವು ಬೀಳ್ತಾ ಇರ್ತಾವ ಕಂದ ಆಮೇಲೆ ತೂಗೋ ತೊಟ್ಟಿಲು ಕೈ ತಪ್ಪಿತು ಅಂತಂತಂದರೆ ಒಂದು ಸ್ವಲ್ಪ ಜನಗಳಿಗೆ ತೊಂದರೆ ಇದೆ ಏನು ಆರೋಗ್ಯ ದೃಷ್ಟಿಯಿಂದಲಾಗಲಿ ಅಥವಾ ಬೀಳೋದಾಗಲಿ ಹೋಗೋದಾಗಲಿ ಯಾರಿಗೆ ಯಾವ ಕಾಯಕದಲ್ಲಿ ಇರ್ತಿರ್ತಾರೋ ಈ ಸಮುದ್ರದಲ್ಲಿ ಉದಾಹರಣೆ ಸಮುದ್ರದ ಹೋಗ್ಬೇಕಾದ್ರೆ ಸಮುದ್ರ ಬಿರುಗಡೆ ಬಂದುಬಿಟ್ಟಾಗ ಅದೆಲ್ಲ ಮುಚ್ಚಿ ಅಲ್ಲಿ ನೀರ ಮುಣಗಿ ಹೋಗಿಬಿಡ್ತಾರೆ ಈಗ ಹೋಗ್ತಾರೆ ಬೆಟ್ಟ ಕುಸಿದ್ಬಿಟ್ರೆ ಬಸ್ಸು ಸಹ ಪುಡಿ ಪುಡಿ ಆಗಿಬಿಡ್ತವೆ ಹಂಗೆ ಸ್ವಲ್ಪ ಮಾನವ ಜನ್ಮಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ ಕಂದ ಹಾಗೆ ಈ ವರ್ಷದ ಕಾರ್ನಿಕ ಏನಾಗಿತ್ತು ಕಾರ್ನಿಕ ಇವತ್ತು ಕಾರ್ ಮೋಡ ಕವಿದಿತ್ತಲ್ಲ ಹಾಂ ಕಾರ್ ಮೋಡ ಕವಿತಂದ್ರೆ ಒಂದು ಸ್ವಲ್ಪ ಮೋಡ ಜಾಸ್ತಿ ಆಗುತ್ತೆ ಮಳೆನೂ ಬರುತ್ತೆ ಅಂತ ಹೇಳ್ಬಿಟ್ಟು ಮುತ್ತಿನ ಹಿಗಳು ಉದುರಾವ್ ಮಳೆ ಮತ್ತು ಈ ಕಂದ ಅವು ಬೀಳ್ತಾ ಇರ್ತಾವ ಕಂದ ಆಮೇಲೆ ತೂಗೋ ತೊಟ್ಟಿಲು ಕೈ ತಪ್ಪಿತು ಅಂತಂತಂದ್ರೆ ಒಂದು ಸ್ವಲ್ಪ ಜನಗಳಿಗೆ ತೊಂದರೆ ಇದೆ ಕಂದ ಏನು ಆರೋಗ್ಯ ದೃಷ್ಟಿಯಿಂದಲಾಗಲಿ ಅಥವಾ ಬೀಳೋದಾಗಲಿ ಹೋಗೋದಾಗಲಿ ಯಾರಿಗೆ ಯಾವ ಕಾಯಿ ಇರ್ತಿರ್ತಾರೋ ಈ ಸಮುದ್ರದಲ್ಲಿ ಉದಾಹರಣೆ ಸಮುದ್ರದಲ್ಲಿ ಹೋಗ್ಬೇಕಾದ್ರೆ ಸಮುದ್ರ ಬಿರುಗಾಳೆ ಬಂದುಬಿಟ್ಟಾಗ ಅದೆಲ್ಲ ಮುಚ್ಚಿ ಅಲ್ಲಿ ನೀರ ಮುಣಿಗಿ ಹೋಗಿಬಿಡ್ತಾರೆ ಈಗ ಹೋಗ್ತಿರೋಕಂದ್ರೆ ಬೆಟ್ಟ ಕುಸಿದ್ಬಿಟ್ರೆ ಬಸ್ಸು ಸಹ ಪುಡಿ ಪುಡಿ ಆಗಿಬಿಡ್ತವೆ ಹಂಗೆ ಸ್ವಲ್ಪ ಮಾನವ ಜನ್ಮಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ ಕಂಪ್ ಕಂದ ಆ